ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಈಗ ಬೆಳಿಗ್ಗೆನೇ ವ್ಲಾಗ್ ಸಹ ಶುರು ಮಾಡಿದ್ದೀನಿ. ಇವತ್ತಿನಿಂದ ಸ್ವಲ್ಪ ಡಯಟ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬೆಳಗ್ಗೆ ತಿಂಡಿಗೆ ಬಂದುಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ. ಹಂಗಾಗಿ ಪಲಾವ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ ಎಲ್ಲರೂ ಮಾಡೋ ಥರನೇ ನಾನು ಮಾಡೋದು. ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಸ್ವಲ್ಪ ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕೊಂಡು ರುಬ್ಕೊಂಡು ಅದನ್ನು ಬೀನ್ಸು ಕ್ಯಾರೆಟು ಒಗ್ಗರಣೆ ಕೊಟ್ಟು ನೀನು ಮಾಮೂಲಿ ಮಸಾಲೆನೇ ಹಾಕಿ ಮಾಡೋದು. ಈಗ ಫಸ್ಟು ಗಂಜಿ ಮಾಡೋಣ ಅಂತೇಳ್ಬಿಟ್ಟು ಮಾಡಿ
ನಾನು ಗಂಜಿ ಮಾಡೋ ಅಷ್ಟರಲ್ಲಿ ಆವಾಗಲೇ ಪ್ರತೀಕನು ಮಹತ್ ಎದ್ದು ಬಂದರು. ಮಹತ್ಗೆ ಎಕ್ಸಾಮ್ ನಡೆಯೋದ್ರಿಂದ ಸ್ವಲ್ಪ ಬೇಗ ಎಬ್ಬರಿಸ್ತೀನಿ. ಅವನ್ನ ಎಬ್ಬರಿಸೋ ಅಷ್ಟರಲ್ಲಿ ಇವನೇ ಎದ್ದಿರ್ತಾನೆ ಚಿಕ್ಕವನು. ಇವನೇ ಲೇಟಾಗಿ ಎದ್ದೇಳ್ತಾನೆ ಮಹತ್ತು. ಪ್ರತೀಕ್ ಬೇಗ ಎದ್ಬಿಡ್ತಾನೆ. ಅವನು ಎದ್ದಿದ ತಕ್ಷಣ ಹ್ಯಾಪಿಯಾಗಿರ್ತಾನೆ, ಸ್ವಲ್ಪನೂ ನಿದ್ದೆಗಣ್ಣಿನ ಥರನೇ ಇರಲ್ಲ. ಬಂದ ತಕ್ಷಣ ಬಾಯ್ ಮಾಡೋಕ್ಕೆ ಬಂದಿದ್ದಾನೆ. ಮತ್ತು ಪ್ರತೀಕ್ ಏನಂದರೆ ಎದ್ದ ತಕ್ಷಣ ದೇವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಅವನು ಈ ಕಡೆ ಬರೋದು. ಈಗ ಗಂಜಿ ಮಾಡ್ತಾಯಿದ್ದೀನಿ. ಒಂದು ಕಡೆ ಬಿಸಿನೀರನ್ನ ಕಾಯಿಸಿಟ್ಟಿದ್ದೆ. ಬಿಸಿನೀರು ಹಾಕೋದ್ರಿಂದ ಬೇಗ ಆಗುತ್ತೆ ರಾಗಿ ಗಂಜಿ. ನಾನು ನಿನ್ನೆ ಈ ಬಿಸ್ನೆಸ್ ಮಾಡೋಣ ಅಂತೇಳ್ಬಿಟ್ಟು ತಮ್ಲೈನ್ ಹಾಕಿದ್ನಲ್ವ, ಅದಕ್ಕಂತೂ ಸಿಕ್ಕಾಪಟ್ಟೆ ಮೆಸೇಜ್ಗಳು ಬಂದಿದೆ ಫೇಸ್ಬುಕ್ಕಲ್ಲಿ, ಏನು ಬಿಸ್ನೆಸ್ಸು ಯಾವ ಥರ ಅಂತೇಳಿ ತುಂಬ ಜನ ಕೇಳಿದ್ದಾರೆ. ಆದರೆ ವೀಡಿಯೋ ನೋಡಿ ಕೇಳಿದಾರೋ ಕೇ ನೋಡ್ದಲ್ಲೇ ಕೇಳಿದಾರೋ ಗೊತ್ತಾಗ್ತಾಯಿಲ್ಲ. ತುಂಬ ಅಂದರೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಮೆಸೇಜು ಏನು ಬಿಸ್ನೆಸ್ ಅಂತಲೇ ಕೇಳ್ತಾ ಇದ್ದಾರೆ. ಈಗ ಪಲಾವ್ಗೆ ಸ್ವಲ್ಪ ಗರಂ ಮಸಾಲೆ, ಚಕ್ಕೆ, ಲವಂಗ, ಸ್ಟಾರು, ಪಲಾವ್ ಎಲೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿ ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಈ ಕಡೆ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬಟಾಣಿ ಎಲ್ಲ ನೀರಲ್ಲಿ ಹಾಕಿಟ್ಟಿದ್ದೀನಿ ಕಟ್ ಮಾಡಿ. ಮಹತ್ತು ನಾನೇ ಹಾಕ್ಕೊಡ್ತೀನಿ ಮಮ್ಮಿ ಮಿಕ್ಸಿಗೆ ಅಂತ, ಯಾಕಂದರೆ ಇಲ್ಲಿ ಅಡುಗೆ ಮನೆಯಲ್ಲಿ ಮಿಕ್ಸಿ ಹಾಕೋ ಜಾಗದಲ್ಲಿ ಇವತ್ತು ಪ್ಲೇಸ್ ಇರಲಿಲ್ಲ. ಹಂಗಾಗಿ ಹಾಲಲ್ಲೇ ತೊಗೊಂಡೋಗಿ ಮಹತ್ತೆ ಮಿಕ್ಸಿಗೆ ಹಾಕ್ಕೊಟ್ಟ. ಎಲ್ಪ್ ಮಾಡ್ತಾನೆ ಈ ಥರ ಕೆಲಸಗಳೆಲ್ಲ ನನಗೆ ಚೆನ್ನಾಗಿ ಎಲ್ಪ್ ಮಾಡ್ತಾನೆ ಮಹತ್ತು. ಈಗ ತರಕಾರಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿರೋ ಅಂಥ ಮಸಾಲೆ ಹಾಕಿ ಅದನ್ನು ಅಷ್ಟೇ ಒಂದು ಐದರಿಂದ ಹತ್ತು ನಿಮಿಷ ಹಸಿ ಸ್ಮೆಲ್ ಹೋಗೋವರೆಗೂ ಸ್ಟವ್ ಸ್ಲಿಮ್ಮಲ್ಲಿಟ್ಟು ಫ್ರೈ ಮಾಡ್ಕೊಳ್ತೀನಿ. ಅದು ಫ್ರೈ ಆಗೋಷ್ಟರಲ್ಲಿ ಇವನಿಗೆ ಪ್ರತೀಕನಿಗೆ ಗಂಜಿ ಕುಡ್ಸೋಣ ಅಂತೇಳ್ಬಿಟ್ಟು ಕುಡಿಸ್ತಾ ಇದ್ದೀನಿ. ಹಾಗೆ ನನಗೆ ಬಿಸಿನೀರು ಸಹ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವತ್ತು ನಾನು ಕರ್ಬೇವಿನ ಸೊಪ್ಪು ತಗೊಳ್ತಾ ಇದ್ದೀನಿ. ಖಾಲಿ ಹೊಟ್ಟೆಗೆ ತುಂಬಾ ಒಳ್ಳೆಯದು ಕರ್ಬೇವಿನ ಸೊಪ್ಪು. ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ನಮಗೆ ವೆಯ್ಟ್ ಲಾಸ್ಗಾಗಲಿ ಆರೋಗ್ಯಕ್ಕಾಗಲಿ ತುಂಬಾ ಒಳ್ಳೆಯದು. ಈಗ ಮಹತ್ಗೂ ಕೊಟ್ಟಿದ್ದೆ. ಅವನು ನಿನ್ನೆ ಏನಂದ ಅಂದರೆ, ಅವ್ರ ಅವರಪ್ಪ ಕೇಳ್ತಾಯಿದ್ರು, ಮಹತ್ ನೀನು ಕುಡ್ದೇನೋ ಗಂಜಿ ಅಂದರೆ, ಅವ್ರ ಅಪ್ಪನಿಗೆ ಗೊತ್ತಿಲ್ಲ ಇವ್ನು ಕುಡಿಯಲ್ಲ ಅಂತ. ಇಲ್ಲಪ್ಪ ನನಗೆ ಮಮ್ಮಿ ಕೊಡೋದಿಲ್ಲ ಕುಡಿಯೋದಕ್ಕೆ ಅಂತ ಹೇಳ್ದ. ಮಾಡ್ತೀನಿರು ಅಂತ ಹೇಳ್ಬಿಟ್ಟು ಇವತ್ತು ಕೊಟ್ಟರೆ ಏನು ನಕರ ಮಾಡ್ತಾಯಿದ್ದಾನಂದರೆ, ಆ ಗ್ಲಾಸಲ್ಲಿ ಫುಲ್ ಕೊಟ್ಟಿದ್ದೆ, ಒಂದು ಅರ್ಧನೂ ಕುಡ್ದಿಲ್ಲ, ಎಲ್ಲ ಹಾಗೆ ಬಿಟ್ಟಿದ್ದಾನೆ. ಅವರಪ್ಪನ ಹತ್ರ ಮಾತ್ರ ಕೊಡಲ್ಲ ಅಂತ ಹೇಳ್ತಾನೆ. ಈ ಥರ ಮಾಡ್ತಾನೆ ನಮ್ಮ ಮಹತ್ತು. ಈಗ ಪಲಾವ್ ಆದರೆ ರೆಡಿ ಆಯಿತು. ಮೊಸರು ಬಜ್ಜಿ ಸಹ ಮಾಡಿದೆ. ನಮ್ಮ ಮಹತ್ಗೆ ಮೊಸರು ಬಜ್ಜಿ ಗಟ್ಟಿ ಇರಬಾರ್ದು, ನೀರು ಮಜ್ಜಿಗೆ ಥರ ಇರಬೇಕು. ಹಾಗಾಗಿ ಸ್ವಲ್ಪ ನೀರು ಸಹ ಹಾಕಿದೆ ಇವತ್ತು. ಹಾಗೆ ಮಹತ್ತನ ಲಂಚ್ ಬಾಕ್ಸ್ ಸಹ ರೆಡಿ ಮಾಡಿದೆ. ಇವತ್ತು ಅವನಿಗೆ ಸ್ನ್ಯಾಕ್ಸಿಗೆ ಸೀಬೆಕಾಯಿ ಇಟ್ಟಿದ್ದೀನಿ, ಬಿಕ್ಕೆ ಹಣ್ಣು ಅಂತೀವಿ ನಾವು ಇದಕ್ಕೆ.
ಈಗ ನನಗೆ ತಿಂಡಿಗೆ ಅಂತೇಳ್ಬಿಟ್ಟು ಒಂದು ಐದಾರು ಬೀನ್ಸು, ಒಂದು ಸ್ವಲ್ಪ ಕ್ಯಾರೆಟು ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ. ಈಗ ಒಂದು ಚಿಕ್ಕ ತವ ತಗೊಂಡು ಒಂದು ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಒಂದು ಐದಾರು ಕಾಳಾಗೋಷ್ಟು ಜೀರಿಗೆ ಹಾಕ್ಕೊಂಡು ಈ ಬೀನ್ಸು ಕ್ಯಾರೆಟು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಶಾಲು ಫ್ರೈ ಥರ ಮಾಡ್ತಾಯಿದ್ದೀನಿ. ಇದನ್ನ ಜಾಸ್ತಿ ಪೂರ್ತಿ ಫ್ರೈ ಮಾಡ್ಕೊಳ್ಳೋದೇನು ಬೇಡ, ಒಂದು ಫಿಫ್ಟಿ ಪರ್ಸೆಂಟು ಫ್ರೈ ಆದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಇದಂತೂ. ನೋಡಿ, ಈಗ ಒಂದು ಐವತ್ತು ಭಾಗ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆ ಆಗೋಷ್ಟು ಅಚ್ಕಾರದ ಪುಡಿ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಸ್ಟವ್ ಸ್ವಿಚ್ ಆಫ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಬೀನ್ಸ್ಗೂ ಕ್ಯಾರೆಟ್ಗೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಡೈಲಿ ಇದ್ದರೆ ತಿನ್ನೋಣಪ್ಪ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವತ್ತು ನನಗೆ ಪಲಾವ್ ತೊಗೊಂಡಿಲ್ಲ, ನನಗೆ ತಿಂಡಿಗೆ ಅಂತೇಳ್ಬಿಟ್ಟು ಆ ಥರ ನಾನು ಮಾಡ್ಕೊಂಡಿದ್ದೀನಿ. ಇತ್ತೀಚೆಗೆ ವಾಕಿಂಗೇ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಜಿನಿ ಜಿನಿ ಹನಿ ಬೀಳ್ತಾನೆ ಇರುತ್ತೆ ಡೈಲಿ, ಹಂಗಾಗಿ ಚಳಿ ಇರೋದ್ರಿಂದ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಇವತ್ತು ಬೆಳಗ್ಗೆ ಬೇಗ ಎದ್ದಿದ್ದೆ ವಾಕ್ ಮಾಡೋಣ ಅಂತೇಳ್ಬಿಟ್ಟು, ಇವತ್ತು ಆಗಲಿಲ್ಲ. ಹಂಗಾಗಿ ತಿಂಡಿ ಮಾಡಿದ ತಕ್ಷಣ ಈಗ ಸ್ವಲ್ಪ ಕೆಲಸನೂ ಏನು ಆ ಥರ ಇರಲಿಲ್ಲ, ಸಾಂಬಾರೆಲ್ಲ ಇತ್ತು. ಹಂಗಾಗಿ ಒಂದು ಅರ್ಧ ಗಂಟೆ ವಾಕ್ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಒಂದು ಅರ್ಧ ಗಂಟೆ ವಾಕ್ ಮಾಡಿದೆ, ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಈಗ ಟೈಮ್ ಆಗಲೇ ಒಂದು ಹತ್ತುವರೆ ಆಗಿತ್ತು. ಈಗ ಒಂದು ಗ್ಲಾಸು ರಾಗಿ ಗಂಜಿನೂ ಮತ್ತು ಶಾಲು ಫ್ರೈ ಮಾಡಿದ್ನಲ್ವ ಬೀನ್ಸೂ ಕ್ಯಾರೆಟು ಅದನ್ನ ತೊಗೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ಇದಂತೂ, ಡೈಲಿ ಇದ್ದರೆ ತಿನ್ನೋಣ ಅನ್ನಿಸ್ತಾಯಿತ್ತು. ಮತ್ತು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೋಬೋದಾಗಿತ್ತು ಅಂತ ಅನ್ನಿಸ್ತು, ಅಷ್ಟು ಟೇಸ್ಟಿಯಾಗಿತ್ತು. ನಾನು ಇದೇ ಫಸ್ಟ್ ಟೈಮ್ ಇದನ್ನ ಮಾಡ್ಕೊಂಡಿದ್ದು, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಡಯಟ್ ಮಾಡೋರಂತೂ ಈ ರೆಸಿಪಿನ ಮಿಸ್ ಮಾಡ್ದಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದ್ದೆ, ಒಂದು ಸ್ಪೂನ್ ಆಗೋಷ್ಟು ಹಾಕಿದ್ದೆ ಕೊಬ್ಬರಿ ಎಣ್ಣೆ ಅಲ್ವಾ, ಹಂಗಾಗಿ ಆಯಿಲ್ ಹಾಕೋಂಗಿದ್ರೆ ಒಂದು ಎರಡು ಡ್ರಾಪ್ ಹಾಕ್ಕೊಳ್ಳಿ, ಅಡುಗೆ ಆಯಿಲ್ ಹಾಕೋಂಗಿದ್ರೆ ಸಾಕು. ಚೆನ್ನಾಗಿತ್ತು, ಹೊಟ್ಟೆ ಫುಲ್ ಅನ್ನಿಸ್ತು, ನಾಲ್ಗೆಗೂ ರುಚಿ ಸಿಕ್ತು, ಹೊಟ್ಟೆಗೂ ಫುಲ್ ಅನ್ನಿಸ್ತು. ಮತ್ತು ಒಂದು ಗ್ಲಾಸು ರಾಗಿ ಗಂಜಿ ಕುಡ್ದಿರೋದ್ರಿಂದ ಮಧ್ಯಾಹ್ನ ತನಕ ನನಗೆ ಹೊಟ್ಟೆನೇ ಹಶ್ವಾಗಿಲ್ಲ, ಹೊಟ್ಟೆ ಫುಲ್ ಅನ್ನಿಸ್ತು. ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ, ಬೆಳಗ್ಗೆ ಕೆಲಸ ಏನಿಲ್ಲ ಅಂತ ಅಂದ್ಕೊಂಡೆ, ಅದಾದಮೇಲೆ ಒಂದಾದ್ರೆ ಒಂದಾದಮೇಲೆ ಒಂದು ಕೆಲಸ ಇದ್ದೇ ಇತ್ತು ಇವತ್ತು. ಇವತ್ತು ಬಟ್ಟೆಗಳೆಲ್ಲ ಕಬೋರ್ಡಲ್ಲಿರೋದು ಬೀರುದಲ್ಲಿರೋದೆಲ್ಲ ನೀಟಾಗಿ ಮಡಚಿಟ್ಟೆ. ಅದನ್ನೆಲ್ಲ ಇನ್ನೇನು ವೀಡಿಯೋ ಮಾಡಿ ತೋರಿಸೋದು ಅಂತೇಳ್ಬಿಟ್ಟು ಬಟ್ಟೆ ಮಡ್ಚೋದೆಲ್ಲನ ತೋರ್ಸೋಕೆ ಹೋಗಲಿಲ್ಲ. ತುಂಬ ಮಿಸಿ ಮಿಸಿಯಾಗಿತ್ತೆಲ್ಲನ ಬಟ್ಟೆಗಳೆಲ್ಲನ, ಹಂಗಾಗಿ ನೀಟಾಗೆಲ್ಲ ಮಡಚಿ ಇಟ್ಟೆ. ಸುಮಾರು ಒಂದೂವರೆ ಗಂಟೆ ತೊಗೊಳ್ತು ಟೈಮು. ಅದಾದಮೇಲೆ ಈಗ ಮಧ್ಯಾಹ್ನನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಸಾಂಬಾರಿತ್ತು ನೆನ್ನೆದು ಕುಪ್ಸಪ್ಪು, ಹಂಗಾಗಿ ಬೆಳಗ್ಗೆದು ಪಲಾವ್ ಸಹ ಇದೆ. ಬರೀ ಮುದ್ದೆ ಮಾತ್ರ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹಾಲು ಕಾಯಿಸಿಟ್ಟಿದ್ದೆ, ಅದನ್ನ ಕೆನೆ ತೆಗೆದಿಡ್ತಾಯಿದ್ದೀನಿ. ಈಗ ಎಪ್ಪು ಸಹ ಹಾಕಬೇಕು, ಮೊಸರು ಖಾಲಿಯಾಗಿದೆ. ಸಂಜೆ ಮೇಲೆ ಹಾಕೋಣ ಅಂತೇಳ್ಬಿಟ್ಟು ಬೆಳಗ್ಗೆ ಹಾಲು ಕಾಯಿಸಿಟ್ಟಿದ್ದೆ. ಅದು ಪೂರ್ತಿ ತಣ್ಣಗಾದ್ಮೇಲೆ ಆದರೆ ಕೆನೆ ಚೆನ್ನಾಗಿ ಬರುತ್ತೆ. ನಾವು ಬಿಸಿ ಇದ್ದಾಗ ತೆಗಿಯೋಕೆ ಹೋದರೆ ಕೆನೆ ಬರಲ್ಲ, ಹಾಗಾಗಿ ಪೂರ್ತಿ ತಣ್ಣಗಾಗಿತ್ತು. ಕೆನೆ ತೆಗೆದು ಒಂದು ಡಬ್ಬದಲ್ಲಿ ಹಾಕಿಟ್ಟಿದ್ದೀನಿ. ಇನ್ನೊಂದು ಸಲ ಕಾಯಿಸಿ ಕೆನೆ ತೆಗ್ದಾದ್ಮೇಲೆ ಅದಕ್ಕೂ ಸಹ ಎಪ್ಪಾಕಿ ನಾನು ಅದನ್ನ ಕಡ್ದು ಬೆಣ್ಣೆ ಮಾಡ್ಕೊಳ್ತೀನಿ. ಈಗ ಈ ಬಟ್ಲಲ್ಲಿರೋದು ಸಂಜೆ ಮೇಲೆ ಎಪ್ಪಾಕ್ತೀನಿ. ಈಗ ನೋಡಿ, ನಿನ್ನೆ ಕುಪ್ಸಪ್ಪು ಮಾಡಿದ್ನಲ್ವ, ಹಾಗೆ ಇತ್ತು. ಹಾಗಾಗಿ ಈಗ ಇದಕ್ಕೆ ಬರೀ ಮುದ್ದೆ ಮಾತ್ರ ಮಾಡ್ತಾಯಿದ್ದೀನಿ. ಪಲಾವ್ ಇದೆ, ಹಾಗಾಗಿ ಅನ್ನ ಮಾಡ್ತಾಯಿಲ್ಲ. ಕುಬ್ಸೊಪ್ಪಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿ. ಸಬ್ಬಕ್ಕಿ ಸೊಪ್ಪು, ಚಿಕ್ಟಿಕಾಯಿ ಮತ್ತು ಚಿಲ್ಕರವೆ ಸೊಪ್ಪು ಹಾಕಿರೋದ್ರಿಂದ ಮಿಕ್ಸ್ ಎಲ್ಲನ ಟೇಸ್ಟು ತುಂಬ ಚೆನ್ನಾಗಿತ್ತು. ಈಗಾದರೆ ಮುದ್ದೆ ಮಾಡ್ತಾಯಿದ್ದೀನಿ. ಇವತ್ತು ಮುದ್ದೆಗೆ ಅಕ್ಕಿ ಅನ್ನ ಏನೂ ಹಾಕಿಲ್ಲ, ಹಚ್ಚರಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಈಗ ನಂದು ಲಂಚ್, ಮಧ್ಯಾಹ್ನದ ಲಂಚ್ ಆದರೆ ಈ ರೀತಿ ಇದೆ. ಒಂದು ಮುದ್ದೆ, ಸ್ವಲ್ಪ ಪಲಾವು, ಮೊಸರು ಬಜ್ಜಿ, ಹಾಗೆ ಚಿಕ್ಟಿಕಾಯಿ ಕುಬ್ಸೊಪ್ಪು, ಒಂದು ಅರ್ಧ ಸೌತೆಕಾಯಿನ ತೊಗೊಂಡಿದ್ದೀನಿ. ನನಗಂತೂ ತುಂಬಾ ಎಲ್ಪ್ ಆಗುತ್ತೆ ಈ ಥರ ಡಯಟು. ನಾನು ನೀವು ಯಾರಾದರೂ ಒಂದು ಹತ್ತರಿಂದ ಐದು ಕೆ ಜಿ ವೆಯ್ಟ್ ಲಾಸ್ ಆಗಬೇಕು ಅನ್ನೋರು ಈ ಥರ ಡಯಟ್ನ ಫಾಲೋ ಮಾಡಿ, ಖಂಡಿತ ವೆಯ್ಟ್ ಲಾಸ್ ಆಗುತ್ತೆ. ನಮಗೆ ಹೊಟ್ಟೆನೂ ಫುಲ್ ಅನಿಸುತ್ತೆ ಮತ್ತು ವೆಯ್ಟ್ ಲಾಸು ಅನ್ನೋದು ಆಗುತ್ತೆ. ಯಾವುದೇ ರೀತಿ ಆ ಕಷಾಯ ಈ ಕಷಾಯ ಮಿಲ್ಕ್ ಶೇಕು ಅದು ಇದು ತೊಗೊಂಡು ಆರೋಗ್ಯನ ಹಾಳು ಮಾಡ್ಕೋಬೇಡಿ. ನಾನು ಮಾಡೋ ಡಯಟೇ ಫಾಲೋ ಮಾಡಿ ಅಂತ ಹೇಳ್ತಿಲ್ಲ, ನಿಮ್ಗೆ ಯಾವ ಥರ ಕಂಫರ್ಟಬಲ್ ಅನಿಸುತ್ತೋ ಊಟನ ಆ ಥರ ತೊಗೊಂಡು ನೀವು ಫಾಲೋ ಮಾಡಿ. ತಿನ್ನೋ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಸಾಕು. ಈಗ ನಂದು ವೆಯ್ಟ್ ರಿವೀಲ್ ಮಾಡೋಣ ಅಂದರೆ ಮತ್ತೆ ನಂದು ವೆಯ್ಟ್ ಮಿಷನ್ನು ಪ್ರಾಬ್ಲಮ್ ಆಗಿದೆ, ಅದು ಬರ್ತಾಯಿಲ್ಲ ವೆಯ್ಟ್ ಚೆಕ್ ಮಾಡ್ಕೊಳ್ಳೋಕ್ಕೆ. ನಾನು ಬೇರೆದು ಬುಕ್ ಮಾಡಬೇಕಾಗುತ್ತೆ. ಈಗ ನಂದು ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು ಅರವತ್ತೊಂಬತ್ತು ಕೆ ಜಿ ಇದ್ದೀನಿ. ಈಗ ಮತ್ತೆ ಸಂಜೆನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಸಂಜೆ ಹಾಲು ಕಾಯಿಸಿಟ್ಟಿದ್ನಲ್ವ ಮಧ್ಯಾಹ್ನ, ಅದಕ್ಕೆ ಎಪ್ಪಾಕಿಟ್ಟೆ ಒಂದು ಮುಕ್ಕಾಲು ಲೀಟ್ರ್ ಆಗೋಷ್ಟು, ಇನ್ನೊಂದು ಕಾಲು ಲೀಟ್ರ್ ಆಗೋಷ್ಟು ಬೆಳಗ್ಗೆ ಇರಲಿ, ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಉಳಿಸ್ದೆ. ಈಗ ನಮಗೆ ಸ್ವಲ್ಪ ಕಾಫಿ ಮಾಡ್ಕೊಂಡು, ನಾನು ರೆಗ್ಯುಲರಾಗಿ ಕಾಫಿ ಎರಡು ಟೈಮು ತೊಗೊಳ್ತಾ ಇದ್ದೀನಿ. ನನಗೇನು ವೆಯ್ಟ್ ಲಾಸ್ ಮಾ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ಕಾಫಿ ಟೀ ಬಿಡಬಾರ್ದಂತೇನಿಲ್ಲ. ಕುಡಿಯೋದನ್ನ ಒಂದು ಗ್ಲಾಸ್ ಕುಡಿಯೋದನ್ನ ಅರ್ಧ ಗ್ಲಾಸ್ ಕುಡಿದ್ರೆ ಆಯಿತು. ಎಲ್ಲನೂ ಫಾಲೋ ಮಾಡ್ತೀನಿ, ತಿನ್ನೋ ಕ್ವಾಂಟಿಟಿ ಮಾತ್ರ ಕಡಿಮೆ ಮಾಡಿಕೊಂಡು ನಾನು ತಿಂಗಳಲ್ಲೇ ಮೂರು ಕೆ ಜಿ ವೆಯ್ಟ್ ಲಾಸ್ ಅನ್ನೋದು ಆಗಿದ್ದೀನಿ. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.